ಹಾಂ, ಸಿನಿಮಾ ನಾನು ಹೇಳಿದಾಗೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಜಾನ್ರ ಇದು. ನೀವೆಲ್ಲ ಟ್ರೇಲರ್ ನೋಡಿರ್ತೀರ. ಸೊ ಉಸಿರು ಅನ್ನೋ ಟೈಟ್ಲ್ ಇದೆ ಸಿನಿಮಾಗೆ. ಉಸಿರು ಯಾಕೆ ಅಂದರೆ ಪ್ರತಿಯೊಂದು ಅಂಶ ಇರುವಂಥ ಸಿನಿಮಾ ಇದು, ಎಲ್ಲ ಸೆಂಟಿಮೆಂಟ್ಸ್ ಹೊಂದಿರುವಂಥ ಸಿನಿಮಾ. ಸೊ ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ನೀವು ಸಿನಿಮಾ ನೋಡಿ 29 ತಾರೀಕು ನಮ್ಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲ ಸರ್, ಸಿ, ಪ್ರತಿಯೊಂದು ಒಂದು ಪ್ರೋಸೆಸ್ ಅಂತ ಸರ್. ಏನಾಗುತ್ತೆ ಅಂದರೆ, ಒಂದು ಜರ್ನಿ ಅಂತಿದ್ದಾಗ ಹೈವೇನೂ ಸಿಗುತ್ತೆ, ಗಲ್ಲಿಗಳು ಸಿಗುತ್ತೆ, ಕಾರಲ್ಲಿ ಹೋಗ್ಬೇಕಾಗುತ್ತೆ, ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಅದೇ ಥರ ಸಿನಿಮಾ ಅಂದಮೇಲೆ ಪ್ರತಿಯೊಬ್ಬ ಡೈರೆಕ್ಟರು ಒಂದು ವಿಷನ್ ಇಟ್ಕೊಂಡು ಕತೆ ಮಾಡ್ತಾರೆ. ಆ ಕತೆಗೆ ಈ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ನಾನು ಬಂದಾಗ ಅದಕ್ಕೆ ನಾವು ಖುಷಿ ಕೊಡುವಂಥ ವಿಚಾರ ಒಬ್ಬ ನಟನಿಗೆ ಯಾವುದೂ ಇರಲ್ಲ ಸರ್. ಯಾಕೆಂದರೆ ನಿಮ್ಮನ್ನು ಇಟ್ಕೊಂಡು ಬರೀತಾರಲ್ವಾ, that is your achievement. So ಹಾಗಾಗಿ ಅದು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, I don't mind doing either. Prabhakar sir ಹೇಳಿದಾಗೆ, ಅವರು ಫಸ್ಟ್ ನನಗೆ ಕತೆ ಹೇಳಿದಾಗ ಡೆಪ್ತ್ ಇತ್ತು ಕ್ಯಾರೆಕ್ಟ್ರಲ್ಲಿ, ಒಂದು ಇಮೋಷ್ನಲ್ ಕನೆಕ್ಟ್ ಇತ್ತು ನನಗೂ. ನಾನು ಈ ಥರ ಪಾತ್ರ ಹಿಂದೆ ಮಾಡಿರಲಿಲ್ಲ. ಸೊ ಈ ಥರ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. And I love working with the newcomer. ಯಾಕಂದರೆ ಎನರ್ಜಿ ಲೆವೆಲ್ಸೇ ಬೇರೆ ಇರುತ್ತೆ. ಈಗ ಎಕ್ಸ್ಪೀರಿಯನ್ಸ್ ಆಗಿರೋ ಡೈರೆಕ್ಟರ್ ಬೇರೆ ಥರ ಅಪ್ರೋಚ್ ಇರುತ್ತೆ, ಫಸ್ಟ್ ಟೈಮ್ ಮಾಡೋಂಥವ್ರು ಬೇರೆ ಥರ ಅಪ್ರೋಚ್ ಇರುತ್ತೆ. So I really enjoy his work. ತುಂಬ ಚೆನ್ನಾಗಿತ್ತು ಸರ್, ಜರ್ನಿ ವಾಸ್ ವಂಡರ್ಫುಲ್. ಈಗ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವ್ರು ಮಾತಾಡ್ತಾರೆ.